ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. Eshavasyam ವೀಕ್ಷಕ ಬಾಂಧವರಿಗೆ ಶುಭವನ್ನು ಹಾರೈಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಮಾರ್ಚ್ ತಿಂಗಳಿನ ವೃಷಭ ರಾಶಿಯ ರಾಶಿ ಭವಿಷ್ಯವನ್ನು ತಿಳಿಯೋಣ. ವೃಷಭ ರಾಶಿಯವರ ಮೇಲ್ಗುಣಗಳು: ಅತಿ ಸುಂದರರು, ವಿಲಾಸಿ ಜೀವನದವರು, ಅಷ್ಟ ಐಶ್ವರ್ಯ ಸ್ವಲ್ಪ ಮಟ್ಟಿಗೆ ಉಳ್ಳವರು, ದಾನಶೀಲರೂ ಆಗಿರ್ತಕ್ಕಂತಹ ವೃಷಭ ರಾಶಿಯವರಿಗೆ ಗ್ರಹ ಗತಿಯ ಮೇಲೆಗೆ ಮಾರ್ಚ್ ತಿಂಗಳಲ್ಲಿ ಫಲಗಳನ್ನು ನಾವು ತಿಳಿಯೋಣ ಹಾಗೂ ವಿಮರ್ಶೆಯನ್ನು ಮಾಡೋಣ. ಸುಖಸ್ಥಾನ ನಾಲ್ಕನೇ ಮನೆಯ ಕರ್ಕಾಟಕ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ರವಿಯು ವೃಷಭ ರಾಶಿಯಿಂದ ಹತ್ತನೇ ಮನೆ ಕರ್ಮಸ್ಥಾನವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಇರುವಾಗ, ಶನೈಶ್ಚರನು ಅಲ್ಲಿಯೇ ಇರುವಾಗ, ಶನೈಶ್ಚರನಿಗೆ ರವಿಯು ಶತ್ರು ಆಗಿರುವುದರಿಂದ ಆ ಸ್ವಲ್ಪ ಮಟ್ಟಿಗೆ ಶನಿಯ ಪ್ರಭಾವ ಮತ್ತು ರವಿಯ ಪ್ರಭಾವದಿಂದ ಆರೋಗ್ಯವು ಏರುಪೇರು ಆಗತಕ್ಕಂತಹ ಸಂಭವತೆ ಇದೆ. ಹಾಗಾಗಿ ನಿಮ್ಮ ಆರೋಗ್ಯ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿ. ರವಿಯಿಂದ ತಂದೆ ತಾಯಿಗಳು ಹಾಗೂ ಮಕ್ಕಳ ಚಿಂತನೆಯನ್ನು ಕೂಡ ಮಾಡುವ ವಿಧಾನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರುವುದರಿಂದ ಮಕ್ಕಳ ಆರೋಗ್ಯ ಬಗ್ಗೆ ಹಾಗೂ ತಂದೆಯ ಆರೋಗ್ಯ ಬಗ್ಗೆಯೂ ಕೂಡ ಬಹಳ ಕಾಳಜಿ ವಹಿಸಬೇಕು. ಅದೇ ರವಿಯು ಮಾರ್ಚ್ ತಿಂಗಳಿನ ಹದಿನಾಲ್ಕನೇ ತಾರೀಕಿನ ನಂತರದಲ್ಲಿ ಮೀನರಾಶಿಯನ್ನು ಪ್ರವೇಶಿಸಿ ಅಲ್ಲಿ ಶುಕ್ರ ಮತ್ತು ರಾಹು ಸಂಯೋಗ ಇರುವುದರಿಂದ ರವಿಯು ನಿಮಗೆ ಸ್ಥೈರ್ಯವನ್ನು, ಧೈರ್ಯವನ್ನು ಹಾಗೂ ಅದು ಒಂಬತ್ತನೇ ಸ್ಥಾನ ಲಾಭಸ್ಥಾನ ಆದ್ದರಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೂಡ ರವಿಯು ತೋರಿಸಿಕೊಡ್ತಾನೆ. ತಂದೆ ತಾಯಿಗಳು ಮಕ್ಕಳ ಆರೋಗ್ಯದಲ್ಲಿಯೂ ಕೂಡ ವೃದ್ಧಿಯನ್ನು ತೋರಿಸಿಕೊಟ್ಟು ಆರೋಗ್ಯವಂತರನ್ನಾಗಿ ಮಾಡುತ್ತಾನೆ. ರಾಶಿಯವರಿಗೆ ಸಪ್ತಮ ಹಾಗೂ ದ್ವಾದಶಾಧಿಪತಿಯಾಗಿರ್ತಕ್ಕಂತಹ ಕುಜನು ದ್ವಿತೀಯ ಭಾವದಲ್ಲಿ ಇರುವಾಗ, ಅದು ಬುಧನ ಮನೆ ಮಿಥುನ ರಾಶಿ, ಬುಧನು ಕುಜನಿಗೆ ಶತ್ರು ಆದ್ದರಿಂದ ಕುಟುಂಬ ಭಾವ ಎಂದು ಕರಿತೇವೆ. ಹಾಗಾಗಿ ಭೂ ಸಂಬಂಧಿಯಾಗಿರ್ತಕ್ಕಂತಹ ವ್ಯಾಪಾರ ಮಾಡುವವರಿಗೆ ಅಭಿವೃದ್ಧಿಯನ್ನು, ಕೃಷಿ ಚಟುವಟಿಕೆ ಸಂಬಂಧಿರ್ತಕ್ಕಂತಹ ವಸ್ತುಗಳನ್ನು ವ್ಯಾಪಾರ ಮಾಡುವವರಿಗೆ ಅಧಿಕ ಲಾಭವನ್ನು ಹಾಗೂ ಶತ್ರುಭಾವದಲ್ಲಿ ಇರತಕ್ಕಂತಹ ಕುಜನು ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಕುಜದೋಷವನ್ನು ತೋರಿಸಿಕೊಡ್ತಾನೆ. ಹಾಗಾಗಿ ಸ್ತ್ರೀಯರಲ್ಲಿ ಹಾರ್ಮೋನು ಏರುಪೇರು ಆಗುವಂತಹದ್ದು, ಮುಟ್ಟಿನ ಸಮಯದಲ್ಲಿ ಅತಿ ನೋವು ಹೊಟ್ಟೆಯಲ್ಲಿ ಕಾಣಿಸತಕ್ಕಂಥದ್ದು ಹಾಗೂ ವಿಳ ವಿಳ ವಿವಾಹ ವಿಳಂಬವನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ದ್ವಿತೀಯ ಮತ್ತು ಪಂಚಮಾಧಿಪತಿಯಾಗಿರ್ತಕ್ಕಂತಹ ಬುಧನು ಲಾಭಸ್ಥಾನ ಆಗಿರ್ತಕ್ಕಂತಹ ಮೀನದಲ್ಲಿ ಶುಕ್ರರೊಂದಿಗೆ ಸಂಯೋಗ ಹೊಂದಿದಾಗ ಅದು ಉತ್ತಮ ಸ್ಥಾನ. ಆದ್ದರಿಂದ ಸಂತಾನ ಭಾಗ್ಯವನ್ನು, ಮಕ್ಕಳಿಗೆ ವಿದ್ಯೆಯಲ್ಲಿ ಪ್ರಗತಿಯನ್ನು ಹಾಗೂ ಮಕ್ಕಳು ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಉತ್ತಮ ಸ್ಥಾನಮಾನಾದಿಗಳನ್ನು, ಧನಲಾಭಾದಿಗಳನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಬುಧಗ್ರಹನಿಂದ ಬಹಳ ಒಳ್ಳೆಯ ಫಲಗಳು ವೃಷಭ ರಾಶಿಯವರಿಗೆ ಇರುತ್ತದೆ. ಅಷ್ಟಮ ಮತ್ತು ಏಕಾದಶ ಭಾವದ ಅಧಿಪತಿಯಾಗಿರ್ತಕ್ಕಂತಹ ಗುರುವು ದೇಹ ಭಾವವಾಗಿರ್ತಕ್ಕಂತಹ ತನುಸ್ಥಾನವಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಇರುವುದರಿಂದ, ವೃಷಭಾಧಿಪತಿ ಶುಕ್ರ ಮತ್ತು ಗುರುವು ಶತ್ರುತ್ವ ಇರುವುದರಿಂದ ಗುರುವು ಕೆಟ್ಟದ್ದನ್ನಂತೂ ಖಂಡಿತ ಮಾಡುವುದಿಲ್ಲ. ಅವನು ಉತ್ತಮವನ್ನು ಮಾಡದಿದ್ದರೂ ತಟಸ್ಥನಾಗಿ ಇರುತ್ತಾನೆ. ಹಾಗಾಗಿ ದೇವತಾ ಅನುಗ್ರಹ ಸಿದ್ಧಿಗೋಸ್ಕರವಾಗಿ ಗುರುವಿನಿಂದ ಸೂಚಿಸಲ್ಪಡತಕ್ಕಂತಹ ತ್ರಿಮೂರ್ತಿಗಳ ಆರಾಧನೆ, ಗುರುಗಳಾಗಿರ್ತಕ್ಕಂತಹ ದತ್ತಾತ್ರೇಯ ಅಥವಾ ಆಚಾರ್ಯತ್ರೇಯರು ಅಥವಾ ಗುರು ರಾಯರ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ವೃಷಭಾಧಿಪತಿಯಾಗಿರ್ತಕ್ಕಂತಹ ಶುಕ್ರನು ಉಚ್ಚನಾಗಿ ಮೀನರಾಶಿಯಲ್ಲಿ ಇರುವಾಗ, ಬುಧ ಮತ್ತು ರಾಹುವಿನೊಂದಿಗೆ ಕೂಡಿಕೊಂಡು ಇರುವಾಗ ಉತ್ತಮ ಯೋಗಗಳನ್ನೇ ಕೂಡ ಶುಕ್ರಗ್ರಹನು ಕೊಡ್ತಾನೆ. ಗುರುವಿನಿಂದ ಆಗತಕ್ಕಂತಹ ಸ್ವಲ್ಪ ಮಟ್ಟಿನ ನಷ್ಟವನ್ನು ಕೂಡ ಶುಕ್ರಗ್ರಹನು ತಡೆ ಹಿಡಿದು ಉತ್ತಮವಾಗಿರ್ತಕ್ಕಂತಹ ಲಾಭವನ್ನು, ಅಷ್ಟ ಐಶ್ವರ್ಯಗಳ ಸುಖವನ್ನು, ಸಾಂಸಾರಿಕ ಸುಖವನ್ನು ಕೂಡ ಶುಕ್ರಗ್ರಹನು ವೃಷಭ ರಾಶಿಯವರಿಗೆ ಸೂಚನೆಯನ್ನು ಮಾಡುತ್ತಾನೆ. ಸ್ತ್ರೀಯರಿಗೆ ಬೇಕಾಗಿರ್ತಕ್ಕಂತಹ ಆಭರಣ ವಸ್ತ್ರಗಳ ಲಾಭವನ್ನು, ಚಿನ್ನ ಬೆಳ್ಳಿಯ ಆಭರಣಗಳ ಲಾಭವನ್ನು ಕೂಡ ಆ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಭಾಗ್ಯಸ್ಥಾನ ಹಾಗೂ ಕರ್ಮಸ್ಥಾನದ ಅಧಿಪತಿಯಾಗಿರ್ತಕ್ಕಂತಹ ಶನೈಶ್ಚರನು ಸ್ವಕ್ಷೇತ್ರವಾದ ಕುಂಭರಾಶಿಯಲ್ಲಿ ಇರುವಾಗ ಕಬ್ಬಿಣ, ಮರಳು, ಲೋಹಗಳ ವ್ಯಾಪಾರಿಗೆ ಸ್ವಲ್ಪ ಮಟ್ಟಿಗೆ ಲಾಭವನ್ನು, ಇತರರಿಗೆ ತಮ್ಮ ಕರ್ಮಾಧಿಪತಿಯಾಗಿರ್ತಕ್ಕಂತಹ ಶನಿಯು ಆದ್ದರಿಂದ ಅವರವರ ಪಾಪಗಳಿಗೆ ತಕ್ಕ ಹಾಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳನ್ನು ಕೂಡ ತೋರಿಸಿಕೊಡ್ತಾನೆ. ರಾಹು ಮೀನರಾಶಿಯಲ್ಲಿ ಲಾಭಸ್ಥಾನದಲ್ಲಿ ಇರುವಾಗ ಶುಕ್ರನೊಂದಿಗೆ ಸಂಯೋಗ ಹೊಂದಿ ಸಂತಾನ ಸುಖಗಳನ್ನು ಹಾಗೂ ಸಂತಾನ ಭಾಗ್ಯವನ್ನು, ಷೇರು ಮಾರ್ಕೆಟಿನಲ್ಲಿ ಸ್ವಲ್ಪವಾದ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಕೇತುಗ್ರಹನು ಕನ್ಯಾ ರಾಶಿಯಲ್ಲಿ ಇರುವಾಗ ಮಕ್ಕಳಿಂದ ಕೀರ್ತಿಯನ್ನು, ಮಾಡತಕ್ಕಂತಹ ಕ್ರೀಡಾಲೋಕದಲ್ಲಿ ನಿಮ್ಮ ಯಶಸ್ಸನ್ನು, ಆ ಯಶಸ್ಸಿನಿಂದ ಧನಾಗಮನವನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ವಿದೇಶ ಪ್ರಯಾಣಾದಿಗಳನ್ನು ಕೂಡ ಕೇತುಗ್ರಹನು ಅನುಗ್ರಹವನ್ನು ಮಾಡ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ವೃಷಭ ರಾಶಿಯವರ ಗ್ರಹ ಗತಿಯ ಮೇರೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಸುಖ ಶಾಂತಿ ನೆಮ್ಮದಿಯನ್ನು ನಿಮಗೆ ಅನುಗ್ರಹಿಸಲಿ ಎಂದು ನಾನು ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.